ನಿತೇಶ್ ಪುರುಷೋತ್ತಮರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಬಯಸ್ತೇವೆ. ಇದು ಭಾಳಷ್ಟು ಸ್ನೇಹಿತರು, ಅಭಿಮಾನಿಗಳು ಎಲ್ಲರೂ ಕೂಡ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಲಿಕ್ಕೆ ಈಗಾಗಲೇ ಬಂದಿದ್ದಾರೆ. ಕೇಕ್ ಕತ್ತರಿಸುವುದರ ಮೂಲಕ ಅವ್ರಿಗೆ ಶುಭಾಶಯಗಳನ್ನು ಕೋರಿ ಅವ್ರಿಗೆ ಸಿಹಿ ತಿಂಡಿಯನ್ನು ತಿನ್ನಿಸಿದ್ದಾರೆ. ಭಾಳ ಸಂತೋಷ. ಅವ್ರಿಗೆ ಮುಂದಿನ ವರ್ಷಗಳಲ್ಲಿ ಎಲ್ಲ ನಮ್ಮ ಕುಟುಂಬದವರಿಗೂ, ಅವರು ಅವರ ಕುಟುಂಬದವರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ದೇವರು ಇಷ್ಟಾರ್ಥ ಸಿದ್ಧಿ ಮಾಡಲಿ. ಸಾರ್ವಜನಿಕರ ಜೀವನದಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಜನರ ಒಂದು ಪ್ರಾಮಾಣಿಕವಾದ ಒಂದು ಸೇವೆ ಮಾಡುವಂಥ ಒಂದು ಅವಕಾಶಗಳು ಅವ್ರಿಗೆ ಕೂಡಿ ಬರಲಿ ಅಂತೇಳಿ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ, ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ತಮ್ಮ ಕುಟುಂಬ
ಅವರು ಇವತ್ತು ಹುಟ್ಟಿದಹಬ್ಬದ ಅಂಗವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂದರೆ ಇವತ್ತು ಬೇಡ, ನೆಕ್ಸ್ಟ್ ಯಾವಾಗ ಮತ್ತೆ ಸೋಮವಾರ ಆವತ್ತು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಕೆಲವು ಅನಾಥಾಶ್ರಮಗಳಿಗೆ ಹೋಗುವಂಥದ್ದು, ಅವ್ರಿಗೆ ಅಲ್ಲಿ ಸಿಹಿ ತಿಂಡಿ ಹಂಚುವಂಥದ್ದು, ಊಟದ ವ್ಯವಸ್ಥೆ ಮಾಡುವಂಥದ್ದು ಮತ್ತು ಇನ್ನೂ ಬಡವ್ರಿಗೆ ಏನಾದರೂ ಹಂಚಿಕೆ ಮಾಡುವಂಥದ್ದು, ಅದನ್ನು ಭಾನುವಾರ ಸೋಮವಾರ ಅಂಥೇಳಿ ಸಮಯ ನಿಗದಿ ಮಾಡಿದ್ದಾರೆ, ಅದನ್ನು ಮಾಡ್ತೇವೆ.
ಕ್ಷೇತ್ರದಿಂದ ಹಾಗೂ ನಮ್ಮ ಮಹದೇವಪುರ ಕ್ಷೇತ್ರದಿಂದ ನಮ್ಮ ಗ್ರಾಮಸ್ಥರೆಲ್ಲ ಬಂದು ಇವತ್ತು ನಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಾಗಿ ಇವತ್ತು ಆಚರಣೆ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ಸಾರ್ವಜನಿಕರಿಗೆ MTB ನಾಗರಾಜನವರ ಪರವಾಗಿ, ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಯಾವ
ಖಂಡಿತವಾಗಲೂ ಇದು ನಾವು ಕೆಲವು ಒಂದು 20 ವರ್ಷದಿಂದ ಕೂಡ ನಮ್ಮ ತಂದೆಯವರ ಹುಟ್ಟಿದ ಹಬ್ಬ ಆಗಿರ್ಬೋದು, ಪ್ರಾರಂಭ ಆಗಿದ್ದು ನಮ್ಮ ತಂದೆಯವರ ಹುಟ್ಟುಹಬ್ಬದಿಂದ. ಸಾರ್ವಜನಿಕವಾಗಿ ಇವತ್ತು ತಂದೆಯವರು ಸಾರ್ವಜನಿಕವಾಗಿ ನನ್ನ ಹುಟ್ಟುಹಬ್ಬವನ್ನು ನಾನು ಹಂಚ್ಕೋಬೇಕು ಅಂತ ಹೇಳಿ ಅವರು 20 ವರ್ಷದಿಂದ ಬಡವರಿಗೆ ಒಂದು ಬಟ್ಟೆ ಕೊಡೋದಾಗಲಿ ಅಥವಾ ಒಂದು ಅನಾಥಾಶ್ರಮಗಳಿಗೆ ಅವ್ರದ್ದೇ ಆದಂಥ ವಿಭಿನ್ನ ರೀತಿಯಲ್ಲಿ ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ. ಅದೇ ಒಂದು ಮಾರ್ಗದರ್ಶನದಲ್ಲಿ ಕೂಡ ನಾವು ಕೂಡ ಮುಂದುವರ್ಸ್ಕೊಂಡು ಹೋಗಿದ್ದೀರಿ. ಇವತ್ತು ನನ್ನ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ಸರಳ ರೀತಿಯಾಗಿ ಆಚರಣೆ ಮಾಡಿದ್ದೀರಿ. ಬರ್ತಕ್ಕಂಥ ಮುಂದಿನ ವಾರದಲ್ಲಿ ನಾವು ಕೂಡ ಅನಾಥಾಶ್ರಮಗಳಿಗೆ ಭೇಟಿ ಮಾಡಿ ನಮ್ಮ ಕೈಲಾದ ಸಹಾಯವನ್ನು ನಾವು ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.